नासी से इसे गेम और ले देखो मंदिर हृदय सरपंच अध्यक्ष साहबロス ने सरकार पुस नहीं देने आई है, है लोगों तो, तो। एकदम ಇವತ್ತು ನಾವು ದೊಳಗ ನಮ್ಮ ಸಿಟಿ ಎಮ್ ಎಲ್ ಎರು ಏನ್ ಹೇಳ ಡು ಹೋಟ್ ಅದಾವ ಡುಪ್ಲಿಕೇಟ್ ಹೋಟ್ ಮಾಡಿದವರು ಇವರು ಏನಂತಂದ್ರ ನೋಡ್ರಿ ಇದು ಏನ್ ಇವರು ಏನಂದ್ರಾಯಿ ತಾಯಿ ತಾಯಿ ಗಂಡ ನನ್ನ ಮಕ್ಕಳು ತಾಯಿ ಗಂಡ ನನ್ನ ಮಕ್ಕಳು ಯಾರದಾರಂದ್ರೆ ಹೇಳೋರು ಯಾರಿದು ಹೇಳ್ಯಾರ ಅವರು ತಾಯಿ ಗಂಡ ಮಕ್ಕಳು ಯಾಕಂದ್ರೆ ಡುಪ್ಲಿಕೇಟ್ ಹೋಟ್ ಮಾಡೋರು ಇವರು ದೇಶದ್ರೋಹಿ ಕೆಲಸ ಕೆಲ್ಸ ಮಾಡೋರು ಯಾರ ಬಸವನಗೌಡ ಯತ್ನಾಳರು ಯಾರ್ಗ ತಾಯಿ ಗಂಡ್ರಿ ಹೇಳ್ತೀರಿ ಏ ನಿಮ್ಮ ನಿಮ್ಮಅಪ್ಪನ ಮನಿನ್ ನಾವು ತಿಂದೀವಿ ನಮ್ಗನ್ಲಾಕ ದೇಶ ದ್ರೋಹಿ ಮಾಡಿದವ್ರು ನೀವು ಜಂಡ ಪಾಕಿಸ್ತಾನ ಹಚ್ಚಿದ್ದವ್ರು ನೀವು ನಿಮ್ಮ ಬಲ್ಲಿ ಅಷ್ಟ ನೀವು ತಾಯಿ ಗಂಡ್ರ ಮಕ್ಳು ಇಲ್ಲಂದ್ರ ಸಿಬೆಕ್ ಕೊಡಂತ ಹೇಳ್ರಿ ಕೇಸ ನಿಮ್ದು ಈ ಡುಪ್ಲಿಕೇಟ್ ಹೋಟೆ ಎಲ್ಲಿಂದ ಬಾಲ್ಕಿ ಬೀದರ್ ಚಿಂಚೋಳಿ ಗುಲ್ಬರ್ಗ ಬಿಜಾಪುರ್ ಸಿಟಿ ಸಿಟಿ ಮಗ್ಗಲ್ ಕಿಂದು ಏನ್ ಹಮಾಲ್ ಕಾಲನಿ ಅದ ಯೋಗಾಪುರ್ ಅದ ನಾಗ ಮತ ಕ್ಷೇತ್ರ ಅದ ವಾರ್ತೀದ ಎಲ್ಲಾ ಡುಪ್ಲಿಕೇಟ್ ಇಪ್ಪತ್ತೆಂಟು ಸಾವಿರ ಡುಪ್ಲಿಕೇಟ್ ನೀವು ಮಾಡಿರಿ ಹೇಳ್ತೀರಿ ಜುಮಾ ಮಸೀದ ಅಲ್ಲಿ ಹೋದ್ರ ಹದಿನೈದು ಸಾವಿರ ಹೊಟ್ಟದ ನಿಮ್ ಬಲ್ಲಿ ಅಷ್ಟೇ ನೀವು ಕರೆ ನಿಮ್ಮ ಅಪ್ಪ ಗುಟ್ಟಿದ್ರ ನೀವು ಗುಡಿ ಮುಟ್ಟಿ ಒಂದು ಗೋಖಾ ಓಟ್ ಮಾಡಿಲ್ಲ ಅತನೆ ನೀವು ಹೇಳ್ರಿ ಮಾಡೋದು ತುಡಗ نیو ಡುಪ್ಲಿಕೇಟ್ ಮಾಡೋರು نیو ಮತ್ತೆ ಮಕ್ಕೋ ತಾಯಿ ಗಂಡ ಮಕ್ಕಳೆ ತಾಯಿ ಗಂಡ ತಾಯಿ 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 ಗೆ ಹೋಕೆ ತಮದಲೆ ನಿಮ್ಮ ತಾಯಿಗೆ ನೀವು ಹೇಳಕೋರಿ ತಾಯಿ ಗೆತೆರಿ ಡುಪ್ಲಿಕೇಟ್ ಮಾಡೋತನ ಮಾಡಿ ನಿಮ್ಮ ತಾಯಿಗೆ ಹೇಳಕೋರಲ್ಲ ಡುಪ್ಲಿಕೇಟ್ ಓಟ್ ಮಾಡಿರಿ ಮಾಡಿಲ್ಲ ಅಂತ ನೀವು ಹಾನಿ ಮಾಡ್ರಿ ಮತ್ ಓಣಿ ಓಣಿ ಆರ್ ಬಂದ್ರ ನೋಡ್ರಿ ಓಣಿ ಓಣಿ ಎಲ್ಲ ಎಲ್ಲಾರ್ ತಗೊಂಡು ಬ್ಯಾಂಕ್ ಬ್ಯಾಂಕ್ ಕೆಲ್ಸ ಮಾಡೋರ್ಗ ಮನಿ ಮನಿ ಹೋಗಿ ಬರ್ಕೊಂಡು ಡುಪ್ಲಿಕೇಟ್ ಓಟ್ ಮಾಡಿಸ್ಲಿಕ್ಕೆ ಇದು ಏನ್ ನಿಮ್ ನಾಟಕ ತಿಳಿಯಂಗಿಲ್ಲ ಮಂದಿಗೆ ಡೂಪ್ಲಿಕೇಟ್ ಹೋಟ್ಲಿಂದ ಆರ್ಸ್ ಬಂದಿರಿ ಡೂಪ್ಲಿಕೇಟ್ ಓಟ್ ಮಾಡ್ತೀರಿ ಮತ್ ಮಕ್ಕಳ ತಾಯಿ ಗಂಡ ಮಕ್ಕಳಂತೀರಿ ಅಂತೀರಿ ಯಾಕ ನಿಮ್ಮ ಮಕ್ಕಳೇನು ನೀವು ತಾಯಿ ಗಂಡ್ರಿ ಇಲ್ಲ ತಾಯಿ ತಾಯಿಗಂಡ್ರು ಹೊರ್ಗಿಂದ ಎಲ್ಲ ಮಂದಿ ತಂದು ಮಾಡೋರು ನೀವೇ ನಿಮ್ಮ ನೀವು ಏಳು ವರ್ಷ ನಿಮ್ ಸರ್ಕಾರ ಐದು ವರ್ಷ ಇತ್ತು ಬಾಂಗ್ಲಾದೇಶ ಎಲ್ಲಿಂದ ಬಂದಾರವ್ರು ಹೊರಗ ಹಾಕ್ಲಾಕೇನು ನಿಮ್ಮ ನಿಂಬಲ್ಲಿ ತಮ್ಮ ಇದ್ದಿತಿಲ್ಲ ಈಗ ಮೂರು ವರ್ಷ ಆಗ್ಲಾಕ ಬಂದಿತ್ತಲ್ಲ ಎಮ್ ಎಲ್ ಎ ನೀವು ಅದಿರಿ ನಿಂಬಲ್ಲಿ ತಮ್ಮ ಇಲ್ಲ ಡೂಪ್ಲಿಕೇಟ್ ಓಟ್ ಮಾಡ್ತೀರಿ ಮತ್ತೆ ನಾಟಕರೇ ಹೆಂಗ್ ಮಾಡ್ತೀರಿ ಏನ್ ನಾವು ಇಲ್ಲ ಡುಪ್ಲಿಕೇಟ್ ಹಂಗ ನಾಟಕ ಮಾಡಿ ಮಂದಿಗೆ ಹೇಳಾಕ್ ಹೋಗ್ತಿರಿ ಆ ಜಮೀರ್ ಅಹ್ಮದ್ ಹೇಳ್ತಾರೆ ನಿಮ್ದು ಹೇಳ್ರಿ ಮೊದಲ ಇಲ್ಲಿ ಡುಪ್ಲಿಕೇಟ್ ಮಾಡಿದ್ದು ಏನ್ ಮಾಡ್ಲಾಕ್ ಬರಂಗಿಲ್ಲ ಏನ್ ನಿಮ್ಗೆ ತಾಯಿ ಗಂಡ್ ಮಕ್ಳ ಅಂತ ಹೇಳಕ್ ಬರ್ತೈತಿ ನೀ ತಾಯಿ ಗಂಡ್ ಮಗ ಅದಿ ಮಂದಿಗೇನು ಹೇಳ್ತಿ ನೀನ್ ಬಲ್ಲಿ ಹಟ್ಟ ನಂಬಿದ್ರೆ ಕೊಡು ಜಂಡಾ ಜಂಡಾ ಸಿಬಿಐಗೆ ಒಂದು ಲೆಟರ್ ಕೊಟ್ಟು ಸಿಬಿಐ ಮಾಡಂತ ಹೇಳ ಏನ್ ಯಾರೇ ಪಕ್ಷ ಬೈಸ್ಕೊಳಕ ಏನ್ ಬೈತೀನಿ ಉಳ್ಕೆ ಸಮಾಜ ಬೈತೀರಿ ಬೇರೆ ಅವ್ರ ಬೈದು ನಿಮ್ಗೆ ಹಾಕದ ಡುಪ್ಲಿಕೇಟ್ ಮಾಡಿದವ್ರ ನೀವದೀವಿ ನಿಮ್ ಬಾಲಿ ಪ್ರೂಫ್ ನಮ್ ಗೂಡ್ ಗೂಡ ಅದ ಇಪ್ಪತ್ತೆಂಟು ಸಾವಿರ

ಒಬ್ಬರ್ಗಿಲ್ಲ ನೂರ ಮಂದಿಗ್ ಇಡದೀವಿ ಡೂಪ್ಲಿಕೇಟ್ ಓಟ್ ಮಾಡ್ಯಾರ ಮಾಡ್ತಾರ ಬಾರಿ ನಾಟಕ್ ಕಂಪ್ನಿ ಅದವ್ರದ ಹೇಳ್ತಾರ ನಾಟಕ ಕಂಪನಿ ಹೆಂಗಾರ ಮಾಡ್ತಾರ ತುಡುಗ ಮಾಡುದ್ ಮಾಡುದು ಮತ್ ಬ್ಯಾರ ತಾಯಿ ಗಂಡ ಮಕ್ಳು ನೀ ಅದಿಪ್ಪ ತಾಯಿ ಗಂಡ ಮಗ ಮಗ ಬಾಳ ಕಡೆ ಹಿಡ್ದಿವಿ ಬಾಳ ಕಡೆ ಕೊಟ್ಟಿವಿ

कर तू कर को बोल रहे हैं आप मैपिंग चले घर घर जा कर तू कर रहे हैं। ना ये घर घर जाको करना है ने बोलता है इन्हें खुद का दूसरे क्या बोलता है डुप्लीकेट करता है इन्हें चोरी कर को चोर है बहुत नाटक कर रहा है मैं क्या भी नहीं कर <laughs> भारी नाटक कंपनी का चोर है पूरे गली गली बैंक वाले को फिरा रहे हैं के ले रहे बाहर के ला रहे, ला रहे काम करा करा रहे और बोलता मैं क्या भी नहीं कर नहीं सवि जुमा वन नूर इगीरे तगिरे तमदू त मत बै बार बैदार ना निम्पज निम ने ने। ने बल हट दम ना बैरि ना बल हट दम निम बैतनी

ಚೋರ ಚೋರಿ ಭಿ ಕರ್ತ ನಾಟಕ್ ಭೀ ಕರ್ತಾ ನಗರ ಶಾಸಕರು ಹೇಳ್ಕೆ ನೀವು ಕೊಡಾಕ್ ಲೇಟ್ ಆಗಿ ಮಾಡಿ ಇವಾಗ ನಿನ್ನೆ ಸುಟ್ಟಿ ಇತ್ತು ನಾವು ಮೊನ್ನೆ ಇದ್ದಿದ್ದಿಲ್ಲ ಶನಿವಾರ ಶನಿವಾರ ನಾವು ಸೋಲಾಪುರ್ದೊಳಗ ಇದ್ದೀವಿ ನಿನ್ನೆ ಸುಟ್ಟಿ ಇತ್ತು ಇವತ್ತು ಮಂದ ಕೊಡ್ಲಿಕ್ಕೆ ಹತ್ತೀವಿ ಏನ ಏನ್ ಯಾರ ನಾವು ಅಂಜಾವ್ರಲ್ಲ ಏನದ ನಾವು ಖುಲಾ ಹೇಳ್ತಿವಿ ಯಾರ ಅಪ್ಪನ್ ತಿಂದಿಲ್ಲ ನಮ್ಮ ನಮ್ಮಪ್ಪ ನಮ್ಮಅಪ್ಪ ನಮ್ಮ ಸಮಾಜ ಬೈಲಕ್ ಏನ್ ಬಯತಿವ್ನ ಬಸನ್ಗೌಡಗೆ ಬಯತಿ ಬಸನ್ಗೌಡ ನಾನು ಗಹಲಿ ನಮ್ಮ ಸಮಾಜ ಗೆ ಹೇಳಬಾರದು ತಾಯಿ ಗಣ ಮಗ ಅಂತ ನೀ ಯಾರ್ ತಾಯಿ ಗಣ ಮಗ ಅವ ಡುಪ್ಲಿಕೇಟ್ ಮಾಡುತನ ಮಾಡಿ ಮತ ಮಂದಿ ತಾಯಿ ಗಣ ಮಕ್ಕಳು ಅಲ್ಲಿ ಜಮೀ ರಾಮದ ನೀ ಹೇಂಗಾರಸ್ ಬಂದಿ ಡುಪ್ಲಿಕೇಟ್ ಮಾಡಿ ನಿಂದ ಹೇಳಾಲ ನೀವು ಮಾಮ ಸುದ್ಧಿ ತೋಳ ಸಂದಿ ಸಂದಿ ತೋಳ ಕದೋ ಮತ ನೀ ನೀ ಏನ ಆರು ವರ್ಷ ಇತ್ತು ಬಾಂಗ್ಲಾದೇಶ ಅವರಿದ್ರು ನಿಮ್ಮ ಮಕ್ಕಳಕ್ಕೆ ನಮ್ಮ ಇತ್ತಿಲ್ಲ ಹೊರಗೆ ಹಾಕು ಏನ ಬ್ಯಾಡಂದೀವಿ ಟ್ ನಾವು ಎರಡ್ ಎರಡ್ ಸಾವಿರ ಎರಡೊಳಗ್ ಯಾರು ಓಟ್ ಹಾಕ್ಯಾರ ಡೂಪ್ಲಿಕೇಟ್ ಓಟ್ ಎಷ್ಟು ಅವ್ರು ಮಾಡ್ಯಾರ ಎಲ್ಲಾ ಸ್ವಚ್ಛ ಆಗ್ಬೇಕಂತ ನಾವ್ ಮಾಡಿವಿ ಅವ್ರ್ ಹೇಳ್ತಾರ ಹದಿನೈದ್ ಸಾವಿರ ಅಂತ ಇಪ್ಪತ್ತೆಂಟ್ ಸಾವಿರ ಡೂಪ್ಲಿಕೇಟ್ ಓಟ್ ಅವ್ರ್ ಮಾಡ ಇಲ್ಲಿವರೆಗೆ ನಿಮ್ಗೆ ಸರ್ಕಾರದಿಂದ ನಾವು ಸರ್ಕಾರ ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಅವ್ರ ನೋಟಿಸ್ ಅದು